ಎರಡನೇ ಹಂತದ ಚುನಾವಣೆ ಮುಕ್ತಾಯವಾಗಿದೆ. ಅನೇಕರು ಕೂಡ ಚುನಾವಣೆ ಪ್ರಚಾರದಲ್ಲಿ ನಿರತರಾಗಿದ್ದಂಥ ನಾಯಕರು ರಿಲ್ಯಾಕ್ಸ್ ಮೂಡ್ನಲ್ಲಿದ್ದಾರೆ. ಎಸ್, ಚುನಾವಣೆಯ ಪ್ರಚಾರ ಬಿಸಿಲಿನ ಮಧ್ಯೆಯೂ ಕೂಡ ಮನೆ ಮನೆಗೆ ತೆರಳಿ ರೋಡ್ ಶೋನಲ್ಲೋ ಸಮಾವೇಶದಲ್ಲೋ ಉತ್ತರ ಕರ್ನಾಟಕದ ಆ ಬಿಸಿಲಿನಲ್ಲೋ ಅನೇಕ ಕಡೆಗಳಲ್ಲೂ ಕೂಡ ಪ್ರಚಾರ ಮಾಡಿದ್ದಂಥ ನಾಯಕರು ಈಗ ವಿಶ್ರಾಂತಿಯ ಮೂಡ್ನಲ್ಲಿದ್ದಾರೆ. ಎಸ್, ತಮ್ಮ ಆಪ್ತರ ಜೊತೆ ಊಟಿಯಲ್ಲಿ ಸಿಎಂ ವಿಶ್ರಾಂತಿ ಪಡಿತಾ ಇದ್ದಾರೆ. ಕುಟುಂಬ ಸಮೇತವಾಗಿ ಚಿಕ್ಕಮಗಳೂರಿನಲ್ಲಿ DCM dk shivakumar ಇದ್ದಾರೆ. ರೆಸಾರ್ಟ್ನಲ್ಲಿ ವಾಸ್ತವ್ಯ ಹೂಡಿದ್ದಾರೆ DCM dk shivakumar. ಶನಿವಾರ ಬೆಳಗ್ಗೆ ವಾಪಸ್ ಆಗ್ತಾರಂತೆ ಬೆಂಗಳೂರಿಗೆ ಸಿಎಂ. ನಾಳೆ DCM dk shivakumar ವಾಪಸ್ ಆಗ್ತಾರೆ. ಎಂದಿನಂತೆ ರಾಜಕೀಯ ಚಟುವಟಿಕೆಗಳಲ್ಲಿ ನಿರತರಾಗಿರ್ತಾರೆ. ನಂತರ ಬೇರೆ ರಾಜ್ಯಗಳ ಪ್ರಚಾರದಲ್ಲಿ ಭಾಗವಹಿಸಬೇಕಾಗತ್ತೆ. ಬೇರೆ ಬೇರೆ ರಾಜ್ಯಗಳ ಚುನಾವಣೆ ನಡೀತಾ ಇದೆ. ಅಲ್ಲಿಯೂ ಕೂಡ ಸ್ಟಾರ್ ಪ್ರಚಾರಕರಾಗಿ CM Siddaramaiah, DCM dk Shivakumar ತೆರಳುತ್ತಾರೆ, ಪ್ರಚಾರದಲ್ಲಿ ಭಾಗವಹಿಸ್ತಾರೆ. ಇಡೀ ದೇಶದಲ್ಲಿ Congress ಕೆಲವೇ ಕಡೆ ಕೆಲವು ರಾಜ್ಯಗಳಲ್ಲಿ ಮಾತ್ರ ಅಧಿಕಾರದಲ್ಲಿದೆ. ಅದರಲ್ಲಿ ಪ್ರಮುಖವಾಗಿ ಕರ್ನಾಟಕದಿಂದಲೇ ಶುರುವಾದಂಥ Congress ನ ದಿಗ್ವಿಜಯದ ಸವಾರಿ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಹರಡುತ್ತಾ ಇದೆ, ಬೆಳೀತಾ ಇದೆ ಎನ್ನುವ ವಿಶ್ವಾಸ Congress ಸಿಗಿದೆ. ಉದಾಹರಣೆಗೆ ತೆಲಂಗಾಣದಲ್ಲೂ, ಕರ್ನಾಟಕದ ನಂತರದಲ್ಲಿ ತೆಲಂಗಾಣದಲ್ಲೂ ಕೂಡ ಅಧಿಕಾರವನ್ನು ಸ್ಥಾಪಿಸಿರುವಂಥ Congress ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ಕರ್ನಾಟಕ ಮಾದರಿಯಲ್ಲಿಯೇ ಚುನಾವಣೆಯನ್ನು ಎದುರಿಸಬೇಕು ಅಂತ ಮುಂದಾಗ್ತಾ ಇದ್ದಾರೆ. ಲೋಕಸಭೆಯಲ್ಲೂ ಕೂಡ ಕರ್ನಾಟಕದ ಮಾದರಿಯಂತೆ ಚುನಾವಣೆ ನಡೆಯುತ್ತೆ. ಲೋಕಸಭೆಯಲ್ಲೂ ಕೂಡ ಕರ್ನಾಟಕದ ನಾಯಕರು ಮುಂದಾಗ್ತಾ ಇದ್ದಾರೆ. Cm siddaramaiah ಹಾಗೂ DCM dk Shivakumar star ಪ್ರಚಾರಕರಾಗಿ ಬೇರೆ ಬೇರೆ ರಾಜ್ಯದ ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಮಹಾಭಾರತದ ಮಹಾಯುದ್ಧ ಕರ್ನಾಟಕದ ಮಟ್ಟಿಗೆ ಮುಗಿದಿದೆ. ಸದ್ಯಕ್ಕೆ ನಾಯಕರು ರಿಲ್ಯಾಕ್ಸ್ ಮೂಡ್ನಲ್ಲಿದ್ದಾರೆ. ಇನ್ನು ಉಳಿದಂತೆ ಬೇರೆ ಯಾವ್ಯಾವ ರಾಜ್ಯಗಳಲ್ಲಿ ಚುನಾವಣಾ ಪ್ರಚಾರಕ್ಕೆ ತೆರಳುವಂಥ ಸಾಧ್ಯತೆ?
ದಶರಥ್, ರಾಜ್ಯದ ಎರಡೂ ಹಂತಗಳ ಮತದಾನ ಈಗಾಗಲೇ ಮುಕ್ತಾಯವಾಗಿದೆ. ಕಳೆದ 1-1.5 ತಿಂಗಳಿಂದಲೂ ಕೂಡ ಸಾಕಷ್ಟು ಪ್ರಚಾರ ಮತ್ತೆ ಸರಣಿ ಸಮಾವೇಶಗಳು, ಕಾರ್ಯಕ್ರಮಗಳು, ನಾಯಕರ ಸ್ಥಳೀಯ ಮಟ್ಟದ ಮುಖಂಡರ ಜೊತೆ ನಿರಂತರ ಸಭೆಗಳು, ಇದೆಲ್ಲದರಲ್ಲೂ ಕೂಡ ಹಿರಿಯ ನಾಯಕರು ಭಾಗಿಯಾಗಿದ್ರು. ಬಿಡುವಿಲ್ಲದಂತೆ ಪ್ರಚಾರದಲ್ಲೂ ಕೂಡ ಭಾಗಿಯಾಗಿದ್ರು. ಹೆಚ್ಚಿನ ಸೀಟುಗಳನ್ನ ಗೆಲ್ಲಬೇಕು ಅನ್ನುವಂತಹ ಲೆಕ್ಕಾಚಾರದಲ್ಲಿ ಸಾಕಷ್ಟು ಒತ್ತನ್ನ ಈ ಚುನಾವಣೆಗೆ ಕೊಟ್ಟಿದ್ರು. ಈಗ ಎರಡು ಹಂತಗಳ ಮತದಾನ ಮುಕ್ತಾಯ ಆಗಿರೋದ್ರಿಂದ ಸಹಜವಾಗಿ ಒಂದು ಕಡೆ ಮುಖ್ಯಮಂತ್ರಿಗಳು ಊಟಿಗೆ ತೆರಳಿದ್ದಾರೆ. ಊಟಿಯಲ್ಲೇ ವಾಸ್ತವ್ಯವನ್ನ ಹೂಡಿದ್ದಾರೆ ವಿಶ್ರಾಂತಿಗಾಗಿ. ಮತ್ತೊಂದು ಕಡೆ dk shivakumar ಅವರ ಕುಟುಂಬ ಸಮೇತ ಚಿಕ್ಕಮಗಳೂರು ರೆಸಾರ್ಟ್ ನಲ್ಲಿ ವಾಸ್ತವ್ಯವನ್ನ ಹೂಡಿದ್ದಾರೆ. ಮುಖ್ಯಮಂತ್ರಿಗಳು ಶನಿವಾರ ಬೆಂಗಳೂರಿಗೆ ವಾಪಸ್ ಆಗ್ತಾ ಇದ್ದಾರೆ. dk shivakumar ಅವರು ಇವತ್ತು ಸಂಜೆ ಇಲ್ಲವೇ ನಾಳೆ ಬೆಂಗಳೂರಿಗೆ ವಾಪಸ್ ಆಗ್ತಾ ಇದ್ದಾರೆ. ಯಾಕೆಂದ್ರೆ ಸುದೀರ್ಘವಾಗಿ ಚುನಾವಣೆಯಲ್ಲಿ ಇದ್ದಿದ್ರಿಂದಾಗಿ ಸಾಕಷ್ಟು ಒತ್ತಡ ಅನುಭವಿಸ್ತಾ ಇದ್ರು. ಸೊ ಆ ಕಾರಣಕ್ಕೆ ಈಗ ರಿಲ್ಯಾಕ್ಸ್ ಮೂಡ್ಗೆ ನಾಯಕರು ತೆರಳಿದ್ದಾರೆ. ಮತ್ತೊಂದು ಕಡೆ ಅಭ್ಯರ್ಥಿಗಳು ಕೂಡ ಸಾಕಷ್ಟು ಒಂದು ಕಡೆ ಡವಡವ ಈಗಾಗಲೇ ಶುರುವಾಗಿದೆ ಅಭ್ಯರ್ಥಿಗಳಲ್ಲೂ ಕೂಡ. ಜೂನ್ 4ರವರೆಗೆ ಕಾಯ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗಾಗಲೇ ಕಂಡ ಕಂಡ ದೇವರ ಹರಕೆಯನ್ನ ಹೊರ್ತಾ ಇದ್ದಾರೆ, ನಾವು ಗೆಲ್ಲಬೇಕು ಈ ಬಾರಿ ಚುನಾವಣೆಯಲ್ಲಿ ಅಂತ ಹೇಳಿ. ಸೊ ಇದರ ನಡುವೆ ಹಿರಿಯ ನಾಯಕರು ಮುಂದೆ ಗುಜರಾತ್ ಪ್ರವಾಸಕ್ಕೆ ಹೋಗ್ತಾರೆ ಅನ್ನುವಂತ ಮಾಹಿತಿಗಳಿದೆ. ಗುಜರಾತ್ನಲ್ಲಿ ನಡೆಯುವಂತಹ ಚುನಾವಣೆಗಳಲ್ಲಿ Congress ಪಕ್ಷದ ಅಭ್ಯರ್ಥಿಗಳ ಪರವಾಗಿ ಮುಖ್ಯಮಂತ್ರಿಗಳು ಹಾಗೆ ಉಪಮುಖ್ಯಮಂತ್ರಿಗಳು ಪ್ರಚಾರದಲ್ಲಿ ಭಾಗಿಯಾಗ್ತಾರೆ ಅನ್ನುವಂತ ಮಾಹಿತಿಗಳಿದೆ. ಕೃಷ್ಣ ಬೈರೇಗೌಡ, ಜಮೀರ್ ಅವರು ಕೂಡ ಮಧ್ಯಪ್ರದೇಶದ ಚುನಾವಣೆಗಳಲ್ಲಿ ಭಾಗಿಯಾಗ್ತಾರೆ ಅನ್ನುವಂತ ಒಂದು ಮಾಹಿತಿಗಳು ಕೂಡ ಇದೆ Dasharath.
Yes, thank you Shivakumar ನಿಮ್ಮೆಲ್ಲ ಮಾಹಿತಿಗೆ.